ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹಾಲು ಸಕ್ಕರೆ ಹಾಕದೆ ಮಾಡುವಂತಹ ಆರೋಗ್ಯಕರವಾಗಿ ಮಾಡುವಂತಹ ಸಬ್ಬಕ್ಕಿಯಿಂದ ಒಂದು payasada ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಕೇವಲ 10 ನಿಮಿಷದಲ್ಲಿ ಈ payasavನ್ನು ನೀವು ಮಾಡಬಹುದು. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ payasa ಮಾಡೋದಕ್ಕೆ ಅರ್ಧ ಕಪ್ನಷ್ಟು ದಪ್ಪ ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಇದು ನೈಲಾನ್ ಸಬ್ಬಕ್ಕಿ ಅಲ್ಲ, ಬಿಳಿ ಬಣ್ಣದ ದಪ್ಪ ಸಬ್ಬಕ್ಕಿ ಇದು. ಇದನ್ನೀಗ ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ಸಬ್ಬಕ್ಕಿಯನ್ನು ಒಂದು ಸರ್ತಿ ತೊಳೆದು ಆ ನೀರನ್ನು ಚೆಲ್ಲಿ ಬಿಡ್ತಾ ಇದ್ದೀನಿ. ನೋಡಿ, ಸಬ್ಬಕ್ಕಿಯನ್ನು ತೊಳೆದಿದ್ದೀನಿ. ಈಗ ಇದಕ್ಕೆ ಅದೇ ಕಪ್ನಲ್ಲಿ 3/4 ಕಪ್ನಷ್ಟು ನೀರು ಹಾಕಿ ಇದನ್ನು ಸುಮಾರು ಕಡಿಮೆ ಅಂದರೆ ಒಂದು 4 ಗಂಟೆಗಳ ಕಾಲ ನೆನೆಸಿ ಇಟ್ಕೊಳ್ಬೋದು. ಓಕೆನಾ? ನೆನೆಸಿಟ್ಟುಕೊಂಡು ನಂತರ ಇದನ್ನು ಬೇಯಿಸಿದರೆ ಕೇವಲ 5 ನಿಮಿಷದಲ್ಲಿ ಇದು ಚೆನ್ನಾಗಿ ಬೇಯುತ್ತೆ. ಇವಾಗ 4 ಗಂಟೆಗಳ ಕಾಲ ಸಬ್ಬಕ್ಕಿಯನ್ನು ನಾನು ನೆನೆಸಿಟ್ಟಿದ್ದೆ. ಹಾಕಿರುವ ನೀರನ್ನೆಲ್ಲ ಇದು ಹೀರ್ಕೊಂಡು ಸಬ್ಬಕ್ಕಿ ನೋಡಿ ಗೋಲಿಗಳ ರೀತಿ ಆಗಿದೆ. ನೋಡಿ, ಇಷ್ಟು ಸಾಫ್ಟಾಗಿ ನೆಂದಿದ್ರೆ ಅದು ಚೆನ್ನಾಗಿ ಬೇಯುತ್ತೆ. ನಂತರ ಒಂದು ಗಡಿಯಷ್ಟು ತೆಂಗಿನಕಾಯಿಯನ್ನು ತುರಿದು ಅದರ ಹಾಲು ತೆಗೆದಿಟ್ಕೊಂಡಿದ್ದೇನೆ. ಒಂದು ಗಡಿಯ ತೆಂಗಿನಕಾಯಿಯಲ್ಲಿ 3 ಸರ್ತಿ ಹಾಲನ್ನು ತೆಗಿಬೇಕು. ಇದು ಗಟ್ಟಿಯಾಗಿ ತೆಗೆದಿರುವಂತಹ ಮೊದಲನೇ ಹಾಲು. ನಂತರ 2 ಮತ್ತು 3ನೇ ಸರ್ತಿ ತೆಗೆದಿರುವಂತಹ ಹಾಲನ್ನು ಇನ್ನೊಂದು ಬಟ್ಟಲಿಗೆ ಹಾಕಿ ಒಟ್ಟಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಮೊದಲನೇ ಸರ್ತಿ ತೆಗೆದಿರುವಂತಹ ಹಾಲು ಸುಮಾರು 1.5 ಲೋಟದಷ್ಟಿದೆ. ಮತ್ತು ಸ್ವಲ್ಪ ತೆಳುವ ಹಾಲು ಅದು ಸುಮಾರು 2.5 ಲೋಟದಷ್ಟು ಇದೆ. ನಂತರ ಒಂದು ದಪ್ಪ ತಳದ ಪಾತ್ರೆಯನ್ನು ಒಲೆಯ ಮೇಲಿಟ್ಟಿದ್ದೀನಿ. ಇದಕ್ಕೆ 2 ಮತ್ತು 3ನೇ ಸರ್ತಿ ತೆಗೆದಿರುವಂತಹ ತೆಳು ಹಾಲನ್ನು ಹಾಕ್ತಾ ಇದ್ದೀನಿ. ಇದರ ಜೊತೆಗೆ 3/4 ಲೋಟದಷ್ಟು ನೀರು ಕೂಡ ಹಾಕಿಬಿಟ್ಟು ಇದನ್ನೀಗ ಕುದೀಲಿಕ್ಕೆ ಬಿಡ್ತಾ ಇದ್ದೀನಿ. ಈ ಹಾಲು ಕುದಿ ಬರ್ತಾ ಇದ್ದಂಗೆ ಇದಕ್ಕೆ ನಾವು ನೆನೆಸಿಟ್ಟಿರುವಂತಹ ಸಬ್ಬಕ್ಕಿಯನ್ನು ಸೇರಿಸ್ಬಿಟ್ಟು ಒಂದ್ಸರ್ತಿ ಚೆನ್ನಾಗಿ ಕಲಕಬೇಕು. ನಂತರ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಇದು ತುಂಬ ಚೆನ್ನಾಗಿ ಬೇಗನೆ ಬೇಯುತ್ತೆ. ಇದಕ್ಕೆ ಮುಚ್ಚಳ ಇಡೋದು ಬೇಡ, ಹಾಗೇನೆ ಬೇಯಿಸ್ಕೊಳ್ಳಿ. ನಂತರ ಇದಕ್ಕೆ ಬೆಲ್ಲದ ನೀರನ್ನು ರೆಡಿ ಮಾಡ್ಕೊಳ್ಳೋಣ. ಹಾಗಾಗಿ 3/4 ಕಪ್ನಷ್ಟು ಬೆಲ್ಲವನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದಕ್ಕೆ ಸುಮಾರು 1/4 ಕಪ್ನಷ್ಟು ನೀರು ಹಾಕಿ ಈ ಬೆಲ್ಲವನ್ನು ಕರಗಿಸ್ತಾ ಇದ್ದೀನಿ. ಈ ರೀತಿ ಬೆಲ್ಲವನ್ನು ಕರಗಿಸಿ ಕುದಿಸಿ payasakಕೆ ಉಪಯೋಗಿಸೋದ್ರಿಂದ ಒಂದು ಅದರಲ್ಲಿರುವಂತಹ ಕಲ್ಲು ಮಣ್ಣು ಎಲ್ಲ ಹೋಗುತ್ತೆ, ಮತ್ತು ಇನ್ನೊಂದು payasa ತುಂಬ ರುಚಿಯಾಗಿ ಬರುತ್ತೆ. ಅಂದರೆ ಬೆಲ್ಲವನ್ನು ನಾವು ಮೊದಲೇ ಅದರಲ್ಲಿರುವಂತಹ ಹಸಿ ಸ್ಮೆಲ್ಲೆಲ್ಲ ಚೆನ್ನಾಗಿ ಕುದಿಸೋದ್ರಿಂದ payasa ತುಂಬ ರುಚಿಯಾಗುತ್ತೆ. ಇವಾಗ ಬೆಲ್ಲ ಕರಗಿ ಆಗಿದೆ, ಅದನ್ನು ಒಂದು ಕಡೆ ಇಟ್ಟಿದ್ದೀನಿ. ನೋಡಿ, ಸಬ್ಬಕ್ಕಿ ಚೆನ್ನಾಗಿ ಬೆಂದಿದೆ. ಇದು ಕೇವಲ 5 ನಿಮಿಷನೂ ಬೇಡ, ಒಂದು 3-4 ನಿಮಿಷದಲ್ಲಿ ಇದು ಬೆಂದ್ಬಿಡುತ್ತೆ. ಈ ರೀತಿ ನೆನೆಸೋದ್ರಿಂದ ತುಂಬ ಚೆನ್ನಾಗಿ ಬೆಂದಿದೆ ಸಬ್ಬಕ್ಕಿ. ನೋಡ್ಬೋದು ನೀವಿಲ್ಲಿ, ಅದು ಮಣಿ ಮಣಿ ಥರ ಹೇಗೆ ಕಾಣ್ತಾ ಇದೆ ಅಂತ. ಹಾಗೆಯೇ ಇದರಲ್ಲಿ ನಿಮಗೆ ಆ ತೆಂಗಿನಕಾಯಿಯ ಹಾಲು ಒಡೆದ ಹಾಗೆ ಕಾಣ್ತಾ ಇದೆ. ಖಂಡಿತ ಆ ರೀತಿ ಆಗಿಲ್ಲ ಅದು. ಯಾಕೆಂದರೆ ನಾವು ಸಬ್ಬಕ್ಕಿ ನೆನೆಸಿ ಉಪಯೋಗಿಸೋದ್ರಿಂದ ಆ ಸಬ್ಬಕ್ಕಿಯ ಸಣ್ಣ ಸಣ್ಣ ತುಣುಕುಗಳು ಅದರಲ್ಲಿ ಇರೋದ್ರಿಂದ ಮತ್ತು ಅದು ಚೆನ್ನಾಗಿ ಕುದಿ ಬರ್ತಾ ಇರುತ್ತೆ, ಅದಕ್ಕೆ ಆ ರೀತಿ ಕಾಣ್ತಾ ಇದೆ. ನಂತರ ಇಲ್ಲಿ ನಾನು ಬೆಲ್ಲವನ್ನು ಈ ರೀತಿ ಸೋಸಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲದ ನೀರನ್ನು ಚೆನ್ನಾಗಿ ಬೆಂದ ಮೇಲೇ ಬೆಲ್ಲದ ನೀರನ್ನು ಹಾಕೋಬೇಕು. ಇವಾಗ ನೋಡಿ, ಈ ಬೆಲ್ಲದ ನೀರಲ್ಲಿ ಒಂದು 2 ನಿಮಿಷ ಇದನ್ನು ಕುದಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಆಮೇಲೆ ಅದು ಕುದಿಸೋದು ಎಲ್ಲ ಏನು ಬೇಡ, ಯಾಕೆಂದರೆ ಬೆಲ್ಲದ ನೀರು ಹಾಕಿದ ಮೇಲೆ ಅದು ಬೇಯೋದು ಕೂಡ ಇಲ್ಲ, ಬೇಯೋದು ನಿಧಾನ ಆಗುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಸರ್ತಿ ನಂತರ ನಾವು ಇದಕ್ಕೆ ದಪ್ಪ ಹಾಲು ಸೇರಿಸ್ಕೊಳ್ಬೋದು. ಈಗ ಇದಕ್ಕೆ ಸಣ್ಣ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ರೀತಿ ಉಪ್ಪು ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಆದರೆ ನೀವು ಬೆಲ್ಲದಲ್ಲಿರುವಂಥ ಉಪ್ಪಿನ ಅಂಶ ನೋಡಿಕೊಂಡು ಉಪ್ಪನ್ನು ಹಾಕಿ, ಆಯಿತಾ. ಕೊನೆಯದಾಗಿ ಇದಕ್ಕೆ ದಪ್ಪ ಹಾಲನ್ನು ಹಾಕಿಬಿಟ್ಟು ಜಸ್ಟ್ ಒಂದು ಸರ್ತಿ ಒಂದು ಸ್ವಲ್ಪ ಕುದಿಸಿದ್ರೆ ಸಾಕು, ಜಾಸ್ತಿ ಕುದಿಸೋದು ಬೇಡ. ದಪ್ಪ ತೆಂಗಿನಕಾಯಿ ಹಾಲು ಹಾಕಿದ ತಕ್ಷಣ ಸಬ್ಬಕ್ಕಿ ನೋಡಿ ಇಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ದಪ್ಪ ಕಾಯಿ ಹಾಲು ಹಾಕಿದ ಮೇಲೆ ಅದನ್ನು ತುಂಬ ಜಾಸ್ತಿ ಕುದಿಸಿದ್ರೆ ಆ ತೆಂಗಿನಕಾಯಿಯ ಎಣ್ಣೆಯ ಒಂದು ಸ್ಮೆಲ್ ಬರುತ್ತೆ. ಹಾಗಾಗಿ ಒಂದು ಕುದಿ ಕುದಿಸ್ಬಿಟ್ಟು ಆನಂತರ ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಸೈಡಲ್ಲಿ ನೊರೆ ಬರುತ್ತಲ್ವ, ಅದನ್ನು ಸೌಟಿಂದ ಸುಮ್ಮನೆ ಈ ಥರ ಮಾಡ್ತಾ ಇರಬೇಕು. ಆ ರೀತಿ ಮಾಡಿದಾಗ ಆ ನೊರೆ ಎಲ್ಲ ಹೋಗುತ್ತೆ, ಮತ್ತು ಆ ಎಣ್ಣೆ ಸ್ಮೆಲ್ ಬರೋದಿಲ್ಲ. ಅದು ಜಸ್ಟ್ ನೀವು ಒಂದು ಕುದಿ ಕುದಿಸಿದ್ರೆ ಸಾಕು, ಆಗ payasa ತುಂಬಾ ರುಚಿಯಾಗಿ ಬರುತ್ತೆ. ಇವಾಗ payasa ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇದಕ್ಕೆ ನೀವು ಯಾವುದೇ ಡ್ರೈ ನಟ್ಸ್ಗಳನ್ನು ನಿಮಗೆ ಇಷ್ಟವಾಗಿರೋದು ಹಾಕ್ಬೋದು. ನಾನೀಗ ಸ್ವಲ್ಪ ತುಪ್ಪ ಬಿಸಿ ಮಾಡಿಬಿಟ್ಟು ಅದಕ್ಕೆ ನನ್ನಲ್ಲಿರುವಂತಹ ಕೆಲವೊಂದು ಡ್ರೈ ನಟ್ಸ್ಗಳನ್ನು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡಿ ನಂತರ payasa ಕ್ಕೆ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಆಮೇಲೆ ಸ್ವಲ್ಪ ಪರಿಮಳಕ್ಕೆ ನಾವು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರುಚಿಕರವಾಗಿರುವಂತಹ ಈ sabbakki payasa ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ.
ಸಬ್ಬಕ್ಕಿಯನ್ನು ಮೊದಲೇ ಒಂದು 4 ಗಂಟೆ ನೀರಿನಲ್ಲಿ ನೆನೆಸಿಟ್ಕೊಂಡ್ರೆ ಆಮೇಲೆ payasa ಮಾಡಬೇಕಾದಾಗ ಬೆಲ್ಲದ ನೀರನ್ನು ಕುದಿಯೋಕ್ಕೆ ಇಟ್ಟು ಈ ತೆಂಗಿನಕಾಯಿಯ ಹಾಲನ್ನು ತೆಗೆದಿಟ್ಕೊಳ್ಳಿ. ನಂತರ ಈ payasa ನೀವು ಕೇವಲ ಒಂದು 5ರಿಂದ 10 ನಿಮಿಷದೊಳಗೆ ರೆಡಿ ಮಾಡ್ಕೊಳ್ಬೋದು. ತುಂಬಾ ರುಚಿಕರವಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಕೆಲವರಿಗೆ ಹಾಲಿನಿಂದ ಮಾಡಿರುವಂತಹ payasa ಕೂಡ ಇಷ್ಟ ಆಗೋದಿಲ್ಲ, ಹಾಗಾಗಿ ಇದರಲ್ಲಿ ತೆಂಗಿನಕಾಯಿ ಬಳಸಿದೆ ಮತ್ತು ಸಕ್ಕರೆ ಕೂಡ ಹಾಕಿಲ್ಲ. ಹಾಗಾಗಿ ಆರೋಗ್ಯಕರವಾಗಿರುವಂತಹ ಒಂದು payasa ದ ರೆಸಿಪಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.